ಕಟ್ಕೊಂಡ ಸಾಕು, ಜೊತೆಗೆ ಬಾಳು, ಇಲ್ವೇ ಮದುವೆಗೆ ಮೊದಲೇ ಯೋಚನೆ ಮಾಡು.
ಬಾಳ್ಸೋ ಶಕ್ತಿ ಇದ್ರೆ ಬಾಳಿಸ್ಬೇಕು, ಬಾಳಿಸ್ನಾರ್ದೆ ಇದ್ರೆ ಕಟ್ಕೋಬಾರ್ದು. ಆಯ್ತೇನಪ್ಪ?
It is better to have understanding with the other sex before marriage.
ಅವನು ಬೇಗ ಮದಿಕೊಳ್ತಾನಂತೆ, ಅವರು ಲೇಟಾಗಿ ಮಲ್ಕೊಳ್ತಾರಂತೆ, ಅದಕ್ಕೆ ಕಾರಣನಾ?
ಇವತ್ತು ಮಾವಿನ ಹಣ್ಣು, ನಾಳೆ ಪರಂಗಿ ಹಣ್ಣು, ನಾಳೆ ಇನ್ನೊಂದು ಹಣ್ಣು, ಇನ್ನೊಂದು ಹಣ್ಣು. ಹಣ್ಣಲ್ಲ ಅದು ಹೆಣ್ಣು.
ಮಾತು ಬಂತು ಅಂದ್ರೆ ಡೈವರ್ಸು, ಮಾತು ಬಂತು ಕೇಸು, ಮಾತು ಬಂತು ಮರ್ಡ್ರು, ಇವೆಲ್ಲ ಸರಿಯಲ್ಲ.
ಅವ್ರಿಗೆ ಯಾರು ಹೆಣ್ಣು ಕೊಡ್ದಂಗೆ ಮಾಡಬೇಕು, ಇವ್ರಿಗೆ ಗಂಡ ಇಲ್ದಂಗೆ ಮಾಡಬೇಕು.
ನಾವು ಸ್ನಾನ ಮಾಡಿ ಬಟ್ಟೆ ಯಾವಾಗ ಬದಲಾಯಿಸ್ತೀವೋ, ದಿನಕ್ಕೊಂದು ಬಟ್ಟೆ ಬದಲಾಯಿಸ್ತೀವೋ, ಹಾಗೆ ವಾರಕ್ಕೊಬ್ಬನ ಬದಲಾಯಿಸ್ತಾರೆ ಇವಾಗಿನ ಹೆಣ್ಣು ಮಕ್ಕಳು.
ಈಗ ದರ್ಶನ್ ಇಬ್ಬರು ಮಡಿಕೊಂಡವನೆ, ಕೆಲಸ ಮಾಡೋಕ್ಕೇನಿದೆ? ಈಗ ಅವನಿಬ್ರು ಹೆಂಡ್ತಿ ಬಳಸ್ತಾ ಇಲ್ವಾ? ಆ ಥರ ಅವನು ಇನ್ನೊಬ್ಳು ಮಡಿಕೊಳ್ಳಿ ಬಿಡಿ.
ನಮಸ್ತೆ, ನೀವು ನೋಡ್ತಾ ಇದ್ರ ಫಿಲ್ಮಿಬೀಟ್ ಕನ್ನಡ, ನಾನು ಯಶವಂತ್. ಇತ್ತೀಚಿನ ದಿನಗಳಲ್ಲಿ, ಅದರಲ್ಲೂ ಕೂಡ ಕಳೆದ ಒಂದು ವಾರದಿಂದ ನಾವು ಗಮನಿಸ್ತಾ ಇರುವಂಥ ವಿಚಾರ ಏನು ಸ್ಯಾಂಡಲ್ವುಡ್ನಲ್ಲಿ, ಗಾಂಧಿನಗರದಲ್ಲಿ ಅಂತಂದ್ರೆ divorce case. Divorce case Chandan Shetty, Nivedita Gowda ಜೊತೆಗೆ ರಾಜ್ ಕುಟುಂಬದಲ್ಲಿ ಯುವರಾಜ್ ಕುಮಾರ್ ಅವರ ಒಂದು ಡಿವೋರ್ಸ್ ಸದ್ಯಕ್ಕೆ ಈಗ ನಡೀತಾ ಇರುವಂತಹ ಹಾಟ್ ಟಾಪಿಕ್. ಅಂಡ್ ಇತ್ತೀಚಿನ ದಿನಗಳಲ್ಲಿ ಡಿವೋರ್ಸ್ಗಳ ಸಂಖ್ಯೆ, ಸೆಲೆಬ್ರಿಟಿನ ಹೊರತುಪಡಿಸು ಕೂಡ ಡಿವೋರ್ಸ್ಗಳ ಸಂಖ್ಯೆ ಹೆಚ್ಚಾಗ್ತಾನೆ ಇದೆ. ಸೆಲೆಬ್ರಿಟಿ ಅನ್ನೋ ಕಾರಣಕ್ಕೆ ಅವ್ರದ್ದು ಒಂದು ಹಾಟ್ ಟಾಪಿಕ್ ಆಗಿ ಇಲ್ಲಿ ಸದ್ಯಕ್ಕೆ ಕಾಣಿಸ್ಕೊಳ್ತಾ ಇರುವಂಥದ್ದು. ಅಂಡ್ ಈ ಒಂದು ಡಿವೋರ್ಸ್ ಕೇಸ್ ಬಗ್ಗೆ ಜನಗಳು ಏನು ಮಾತಾಡ್ತಾರೆ, ಅಂಡ್ ಈ ಒಂದು ಜನರೇಷನ್ ಅಲ್ಲಿ ಡಿವೋರ್ಸ್ ಯಾಕೆ ಆಗ್ತಾ ಇದೆ, ಅದಕ್ಕೆ ಕಾರಣ ಏನಿರ್ಬೋದು ಅನ್ನೋದನ್ನ ಆಲ್ಮೋಸ್ಟ್ ಸ್ವಲ್ಪ ಒಂಚೂರು ಹಿರಿಯರಿಗೆ ಕೇಳುವಂಥ ಪ್ರಯತ್ನ ನಾನು ಮಾಡ್ತೀನಿ. ಅಂಡ್ ಈ ಒಂದು ಟಾಪಿಕ್ ತುಂಬಾ ಚೆನ್ನಾಗಿರುತ್ತೆ, ಕಡೆವರೆಗೂ ನೋಡಿ, ಮಿಸ್ ಮಾಡ್ಕೊಳ್ಳೇಬೇಡಿ. ಅಂಡ್ ಒಳ್ಳೆ ಟಾಪಿಕ್ ಆಗುತ್ತೆ, ಮಿಸ್ ಮಾಡದೆ ಈ ಒಂದು ವಿಡಿಯೋನ ನೋಡ್ತಾ ಹೋಗಿ. ಇತ್ತೀಚೆಗೆ ಒಂದಷ್ಟು ಡಿವೋರ್ಸ್ ಕೇಸ್ಗಳು ಜಾಸ್ತಿ ಆಗ್ತಾ ಇದೆ, ಅದರಲ್ಲೂ ಕೂಡ ರಾಜ್ ಕುಟುಂಬದಲ್ಲೂ ಕೂಡ ಫಸ್ಟ್ ಟೈಮ್ ಡಿವೋರ್ಸ್ ಕೇಸ್ ಕೇಳಿ ಬರ್ತಾ ಇರುವಂಥದ್ದು. ಅದನ್ನ ಕೇಳಿದಾಗ ಹೆಂಗ ಅನ್ಸುತ್ತೆ?
ಅಲ್ಲ, ನನಗೆ ಅದೇನು ಅಷ್ಟು ಡೀಟೇಲ್ ಗೊತ್ತಿಲ್ಲ, ಬಟ್ ಅಂಡರ್ಸ್ಟ್ಯಾಂಡಿಂಗ್ ಬಿಟ್ವೀನ್ ಇದು ಫ್ಯಾಮಿಲಿ ಕಡಿಮೆ ಆಗಿದೆ.
ಕಡಿಮೆ ಆಗಿದೆ.
It is reduced after Covid, ಕಡಿಮೆ ಆಗಿದೆ ಅಷ್ಟೇ.
ಆದ್ರೆ ಎಲ್ಲರ ಫ್ಯಾಮಿಲಿಗೂ ಹಿಂಗೆ ಆಗ್ಬಿಟ್ಟಿದ್ಯಾ?
Most of the family.
ಆದ್ರೆ ಡಿವೋರ್ಸ್ ಆಗಕ್ಕೆ ಸರ್ ಪ್ರಮುಖವಾಗಿ ಏನ್ ಕಾರಣ ಅಂತ ಅನ್ಸುತ್ತೆ ಈ ಯಂಗ್ ಜನರೇಷನ್?
ಏನೋ ಮೋಸ್ಟ್ಲಿ ಇಬ್ರು ಜಾಬಿಗೆ ಹೋಗ್ತಾ ಇದ್ರೆ ಆ ಥರ ಮಿಸ್ಅಂಡರ್ಸ್ಟ್ಯಾಂಡಿಂಗು, ಸ್ಯಾಲರಿ ಡಿಫ್ರೆನ್ಸು, ಆ ಥರ ಏನಾರ ಈಗೋ ಆ ಥರ ಇರ್ಬೋದು ಅಷ್ಟೇ.
ಹೆಂಗೆ ಸರ್ ಸಾಲ್ವ್ ಆಗೋದು ಈ ಜನರೇಷನ್ಗೆ? ಇಲ್ಲ ಇದೇ ಕಂಟಿನ್ಯೂ ಅಲ್ಲ
ಸಾಲ್ವ್ ಅಂದ್ರೆ ಅವರೇ ಸಾಲ್ವ್ ಮಾಡ್ಕೋಬೇಕು, ಡೆಫಿನೆಟಾಗಿ ಸಾಲ್ವ್ ಆಗುತ್ತೆ ಮಾಡ್ಕೊಂಡ್ರೆ, ಅವ್ರ ಅಂಡರ್ಸ್ಟ್ಯಾಂಡಿಂಗ್ ಮೇಲೆ ಡಿಪೆಂಡ್ ಆಗುತ್ತೆ.
ಆಗುತ್ತೆ ಅಂತ ಅನ್ಸುತ್ತೆ.
ಅಂತ ಏನು ಅವ್ರ ನಡವಳಿಕೆಗಳು, ಅವ್ರು ಏನೇನು ಅವಾಗ ಏನೇನು ಮಾಡ್ಕೊಂಡಿರ್ತಾರೋ ಇವಾಗ ಅವೆಲ್ಲ ಈಚೆ ಬರ್ತವೆ. ಆ ದೇಶದಿಂದ ಅವ್ರಿಗೆ ಏನೋ ಒಂದು ತಲೆಯಲ್ಲಿ ಏನೇನು ಆಗಿದೆಯೋ ಎತ್ತಾಗಿದೆಯೋ ಅವರು ಪರಿಶೀಲನೆ ಮಾಡಿದಾಗ ಅವ್ರಿಗೇನೋ ಬೇಡ ಅನ್ನಿಸ್ಬೋದಿರ್ಬೋದು, ಇಲ್ಲ ಅವ್ರು ಇನ್ನೂ ನಡ್ಸಿ ನೋಡಬೋದಾಗಿತ್ತು. ತಪ್ಪು ಇಲ್ಲೇ ನಡೀತಾವೀಗ ಸಾಮಾನ್ಯ ಆಗ್ಬಿಟ್ಟಿದೆ. ಅದರಲ್ಲಿ ನಾವು ತಗ್ಗಿ ಬಗ್ಗಿ ಏನಿದೆಯೋ ಇವತ್ತೆಲ್ಲ ಸರಿ ಮಾಡ್ಕೊಂಡೋದ್ರೆ ಒಳ್ಳೇದಿರ್ತದೆ. ಮಾತು ಬಂತು ಅಂದ್ರೆ ಡೈವರ್ಸು, ಮಾತು ಬಂತು ಕೇಸು, ಮಾತು ಬಂತು ಮರ್ಡ್ರು, ಇವೆಲ್ಲ ಸರಿಯಲ್ಲ.
ಅವ್ರನ್ನ ಮೊದಲು ಅವ್ರಿಗೆ ಯಾರು ಹೆಣ್ಣು ಕೊಡ್ದಂಗೆ ಮಾಡಬೇಕು, ಇವ್ರಿಗೆ ಗಂಡ ಇಲ್ದಂಗೆ ಮಾಡಬೇಕು. ಇವ್ರಿಗೆ ಗಂಡ ಸಿಗಬೇಡ್ದು, ಅವ್ರಿಗೆ ಹೆಂಡ್ತಿ ಸಿಗಬೇಡ್ದು. ಆ ಥರ ಮಾಡಬೇಕು.
ಈಗ ರಾಜ್ಕುಮಾರ್ ಕುಟುಂಬದಲ್ಲಿ ಫಸ್ಟ್ ಟೈಮ್ ಒಂದು ಡಿವೋರ್ಸ್ ಕೇಸ್ ಆಗಿದೆ.
Divorce case ಆಗದೆ ಅವಳು ಮಾಡಿದ ತಪ್ಪು ಮಾಡಿದಾಳೆ, ಅವಳಿಗೆ ಶಿಕ್ಷೆ ಆಗಬೇಕು. ಯಾಕಂದ್ರೆ ಆ ಹುಡುಗ ತಪ್ಪು ಮಾಡವನಂತ ನಾವು ಹೇಳೋಕ್ಕಾಗಲ್ಲ. ಈಗ ಮೇನ್ ಹೆಂಗಸ್ರದ್ದೇ ತಪ್ಪು,
ಹೆಂಗಂತೀರಾ, ಹೆಂಗಸರು ತಪ್ಪು ಮಾಡಿದ್ದಾರೆ?
ಹೆಂಗಸರೇ ತಪ್ಪು ಮಾಡಿರೋದು, ಗಂಡ ಏನು ತಪ್ಪು ಮಾಡಿರಲ್ಲ. ಯಾವುದೇ ಕಾರಣಕ್ಕೂ ಗಂಡದಿರು ಯಾರು ತಪ್ಪು ಮಾಡಿರಲ್ಲ, ಹೆಂಗಸ್ರದ್ದೇ ಜಾಸ್ತಿ ತಪ್ಪು ಬರ್ತಾ ಇರೋದು ಹೆಂಗಸರು.
ಬಟ್ ಈಗ ಒಂದು ಅಕ್ರಮ ಸಂಬಂಧ ಇದೆ ಯುವ ರಾಜ್ಕುಮಾರ್ಗೆ ಅಂತ ಅವರು ನೋಟಿಸ್.
ಏ ಸುಳ್ಳು, ಅವ್ನು ಅಕ್ರಮ ಇದ್ರೆ ಇವಳು ಮನೇಲಿ ಕೆಲಸ ಮಾಡ್ಕೊಡೋಕೇನು? ಈಗ ದರ್ಶನ್ ಇಬ್ಬರು ಮಡಿಕೊಂಡವನೆ, ಕೆಲಸ ಮಾಡೋಕ್ಕೇನಿದೆ? ಈಗ ಅವನಿಬ್ರು ಹೆಂಡ್ತಿ ಬಳಸ್ತಾ ಇಲ್ವಾ? ಆ ಥರ ಅವನು ಇನ್ನೊಬ್ಳು ಮಡಿಕೊಳ್ಳಿ ಬಿಡಿ. ಇವಳಿಗೇನೋ ತೊಂದರೆ ಕೊಟ್ಟರೆ ತಪ್ಪು. ಹೆಂಡ್ತಿಗೆ ತೊಂದರೆ ಕೊಟ್ಟು ಅವ್ನು ಮಾಡೋದಾದ್ರೆ ಅವನಿಗೆ ಶಿಕ್ಷೆ ಆಗಬೇಕು. ಇವಳು ಇವನ್ದೇನು ಇಲ್ವಲ್ಲ, ಹಾಂ, ಇವನೇನು ಶಿಕ್ಷೆ ಕೊಡ್ತಾ ಇಲ್ವಲ್ಲ. ಶಿಕ್ಷೆ ಕೊಡೋದಾದ್ರೆ ತಪ್ಪು, ಶಿಕ್ಷೆ ಕೊಡಬೇಡ್ದು. ಒಟ್ಟಿನಲ್ಲಿ ಹೆಂಡ್ತಿದಿರಿಗೆ ಮಾನದಂಡ ಮಾಡೋದು.
ಈಗ ನೀವು ಹಿರಿಯರಿದ್ದೀರಾ, ಸೊ ಈ ಜನರೇಷನ್ ಅಲ್ಲಿ ಡಿವೋರ್ಸ್ ಅನ್ನೋದು ಹೆಚ್ಚಾಗ್ತಾ ಇದೆ.
ಹಾಂ,
ಸೊ ಏನಕ್ಕೆ ಅಲ್ಲ, ಈ ಜನರೇಷನ್ ಅಲ್ಲಿ ಏನಕ್ಕೆ ಈ ತರ ಡಿವೋರ್ಸ್ ಜಾಸ್ತಿ ಆಗ್ತಿದೆ?
ಅದೇ ಯಾರು ಯಾರು ತಪ್ಪು ಮಾಡಿದ್ದಾರೆ ಅವ್ರಿಗೆ ಶಿಕ್ಷೆ ಆಗ್ಬೇಕು. ಈಗ ಹೆಂಗಸ್ರದ್ದು ಜಾಸ್ತಿ ಆಗದೆ ದೌರ್ಜನ್ಯ, ಗಂಡಸ್ರದ್ದಾಗಿಲ್ಲ, ಹೆಂಗಸ್ರದ್ದು ದೌರ್ಜನ್ಯ ಜಾಸ್ತಿ ಆಗಿದೆ. ಅದು ದಯವಿಟ್ಟು ಕಮ್ಮಿ ಮಾಡ್ಬೇಕಂದ್ರೆ ಮಾಧ್ಯಮದವರು ಬೇರೆದೆಲ್ಲ ಸ್ಟೋರಿ ಎಳಿತೀರಿ, ಇದು ಯಾಕೆ ಮಾಡಬಾರ್ದು?
ಇವಾಗ ಡಿವೋರ್ಸ್ ಆಗ್ಬಾರ್ದು ಅಂದ್ರೆ ನೀವ್ ಏನು ಸಂದೇಶ ಕೊಡ್ತೀರಾ ಯುವ ಜನತೆ?
ಶಿಕ್ಷೆ ಅವ್ರಿಗೆ
ಎಲ್ಲ ಯುವ ಜನತೆಗೆ ಒಂದು ಸಂದೇಶ ಕೊಡ್ತೀನಿ ಅಂತ ಅಂದ್ರೆ,
ಇವ್ರಿಗೆ ಸಂದೇಶ ಕೊಡ್ತೀನಿ ಅಂದರೆ, ಅವಳು ತಪ್ಪಿದ್ರೆ ನಾವೇನು ಮಾಡೋಕ್ಕಾಗಲ್ಲ. ಅವಳದ್ದು ಏನಾದ್ರು ತಪ್ಪಿದ್ರೆ, ಗಂಡ ಒಂದು ಒಬ್ಬಳನ್ನ ಇಟ್ಕೊಳ್ಳೋದು, ಹೆಂಡ್ತಿ ಒಬ್ಬಳನ್ನ ಇಟ್ಕೊಳ್ಳೋದು ಇದು ತಪ್ಪು. ಗಂಡ ಯಾರನ್ನ ಇಟ್ಕೊಳ್ಳೋದು, ಹೆಂಡ್ತಿ ಒಬ್ಬನ ಇಟ್ಕೊಳ್ಳೋದು ಇದು ಕಮ್ಮಿ ಆಗಬೇಕು. ನೀವು ಶಿಕ್ಷೆ ಕೊಡಬೇಕು. ಯಾರು ಈ ಇವರವರೆಲ್ಲ ಸಬ್ ಇನ್ಸ್ಪೆಕ್ಟರ್ಗಳು, ಪೊಲೀಸ್ನವರೆಲ್ಲ ಅವ್ರಿಗೆ ಶಿಕ್ಷೆ ಕೊಡ್ಬೇಕು. ಇವ್ರ ಹತ್ರ ಅವ್ರ ಹತ್ರ ಲಂಚ ಇಸ್ಕೊಂಡು ಮಾಡೋಂಥ ಕೆಲಸ ಅಲ್ಲ. ರಾಜಧಾನಿಲಿ, ನಮ್ಮ ರಾಜಧಾನಿಲಿ
ಗಂಡ ಹೆಂಡತಿ ಅನ್ಯೂನ್ಯವಾಗಿರ್ಬೇಕಂದ್ರೆ ಏನ್ ಮಾಡ್ಬೇಕು?
ಅಲ್ಲ, ಅವ್ರಿಗೆ ಅವರು ಇಬ್ಬರು ಕೆಲಸ ಮಾಡಬೇಕು, ಅವರು ಸಂತೋಷವಾಗಿರಬೇಕು, ಮಕ್ಕಳನ್ನ ಸಾಕಬೇಕು, ಈ ಥರದಲ್ಲಿ ಇರಬೇಕು.
ಅನ್ಯೂನ್ಯತೆ ಅಂದ್ರೆ ಹೆಂಗೆ ಇರ್ಬೇಕು ಅನ್ಯೂನ್ಯತೆ?
ಹೆಂಗೆ ಅಂದರೆ ಅವರಿಬ್ಬರು ಗಂಡ ಹೆಂಡ್ತಿದ್ದರು, ಒಂದು ಏನೇ ಹಂಚ್ಕೊಂಡು ತಿನ್ನಬೇಕು, ಊಟ ಏನೇ ಮಾಡಿದ್ರು ಅವರಿಬ್ಬರೂ. ಅವಳಿಗೆ ಹಿಂಸೆ ಕೊಡಬೇಡ್ದು, ಅವಳ ಮನೆ ಕೆಲಸ ಇಷ್ಟ ಅವಳದು, ಇವನು ದುಡ್ದಾಕ್ಬೇಕಾದ ಕರ್ತವ್ಯ ಗಂಡಸದು. ಈ ಥರ ಮಾಡ್ಕೊಂಡೋದ್ರೆ ಸಂಸಾರ ಕರೆಕ್ಟಾಗಿ ನಡೀತದೆ, ಅವ್ರ ಮಕ್ಕಳು ಚೆನ್ನಾಗಿರ್ತಾರೆ, ವಿದ್ಯಾವಂತರಾಯ್ತಾರೆ. ಆ ಥರ ಬಾಳ್ಕೊಂಡೋದ್ರೆ ಭಾರಿ ಒಳ್ಳೆಯದು.
ಅವರ ಅನ್ಯೂನ್ಯತೆ, ಅವರವರ ಬಾಂಡಿಂಗು ಅವರವರಲ್ಲಿ ಇರಬೇಕು, ಚೆನ್ನಾಗಿ ಗೊತ್ತಿರಬೇಕು. ಅದು ಅವ್ರು ಏನು ಮಾಡ್ತಾವ್ರೆ ಇತ್ತೀಚೆಗೆ ಈಗ ಕ್ಷುಲ್ಲಕ ಕಾರಣಕ್ಕೆಲ್ಲ ಮಾಮೂಲಿ ಹಂಗಾಗೋಯ್ತು ಹಿಂಗಾಗೋಯ್ತು ಅಂತ ಅಂದ್ಕೊಳ್ಳೋದು ಸಹಜ ಎಲ್ಲರಿಗೂ. ಪ್ರತಿ ಈಗ ನಮ್ಮ ಮನೇಲೂ ಆಯ್ತದೆ, ಅವ್ರ ಮನೇಲೂ ಆಯ್ತದೆ, ಪ್ರತಿಯೊಬ್ಬರ ಮನೇಲೂ ಆಯ್ತದೆ. ಅದನ್ನೆಲ್ಲ ನಾವೇನು ಮಾಡ್ಬೇಕು ಹೇಳಿ? ಅವ್ರನ್ನ ನಾವು ಅರ್ಥ ಮಾಡ್ಕೋಬೇಕು, ನಮ್ಮನ್ನು ಅವ್ರು ಅರ್ಥ ಮಾಡ್ಕೋಬೇಕು. ಆ ಕಡೆ ಈ ಕಡೆ ಹೋಗ್ದಿರೋ ಥರ ನಾವು ಟೈಮ್ ಕೊಟ್ಕೊಂಡು ಜಾಸ್ತಿ ಏನು ಅವ್ರಿಗೇನು ಇಷ್ಟ ನಮ್ಗೇನು ಇಷ್ಟ ಅಂತ ಅವ್ರು ಅರ್ಥ ಮಾಡ್ಕೋಬೇಕು, ಅವ್ರಿಗೇನು ಇಷ್ಟ ಅಂತ ನಾವು ಅರ್ಥ ಮಾಡ್ಕೋಬೇಕು. ಹಂಗಿದ್ದಾಗಲೇ ತಾನೇ ಚೆನ್ನಾಗಿರೋದು ಆ ಲೈಫು. ಇಲ್ಲಿ ಅವ್ರೇನು ಮಾಡ್ತಾರೆ, ಸ್ವಲ್ಪ ಏನೋ ಈಗ ಚಂದನ್ ಶೆಟ್ಟಿ ಉದಾಹರಣೆ, ಅವನು ಬೇಗ ಮದಿಕೊಳ್ತಾರಂತೆ, ಅವರು ಲೇಟಾಗಿ ಮಲ್ಕೊಳ್ತಾರಂತೆ. ಅದಕ್ಕೆ ಕಾರಣನಾ? ಗಂಡ ಹೆಂಡ್ತಿರಲ್ಲ ಅದು ಕಾರಣನಾ?
ಈಗ ಇವರು ಯಾರೋ ಅದು ಗೊತ್ತಿಲ್ಲ, ಈ ರಾಜ್ಕುಮಾರ್ ಫ್ಯಾಮಿಲಿಯಲ್ಲಿ ಅವರು ಇವರು ಅಂತ ಅದು ಅದ್ರ ಬಗ್ಗೆ ಗೊತ್ತಿಲ್ಲದೇ ಮಾತಾಡೋದು ನಮ್ಮದು ತಪ್ಪು. ಅವ್ರವ್ರ ಅನ್ಯೂನ್ಯತೆ ಏನೇನಿರುತ್ತೋ ಅವ್ರವ್ರಿಗೆ ಇಷ್ಟ ಬಂದಂಗೆ ಅವ್ರು ಇರ್ತಾರೆ, ಇಷ್ಟು ಹೇಳ್ಬೋದು ಅಷ್ಟೆ.
ತಪ್ಪು ನಾವು ಡಿಸಿಷನ್ ಮಾಡೋಕ್ಕಾಗಲ್ಲ. ಜೀವನ ಇಬ್ಬರು ತಿಳ್ಕೊಬೇಕು. ಜೀವನ ಇಷ್ಟೇ, ನಾಳೆ ಇವತ್ತಿದ್ದವ್ರು ನಾಳೆ ಇಲ್ಲ. ಯೋಚನೆ ಮಾಡಿ ಜೀವನ ಮಾಡ್ಕೊಂಡು ಹೋಗೋಣ, ನಿಂದು ನಾನು ಅಡ್ಜಸ್ಟ್ ಮಾಡ್ಕೊಳ್ಳೋಣ. ಮದುವೆ ಆಗೋಗಿದೆ ಇವಾಗ. ಎಲ್ಲ ಜನಗಳೆಲ್ಲ ಹೇಳೋದು ಆ ಹುಡುಗಿ ಚಿಕ್ಕದು, ಇವ್ರು ದೊಡ್ಡವರು, ಆ ಹುಡುಗಿ ಹಿಂಗೆ, ಅದೆಲ್ಲ ಬೇಡ ಪಾಪ. ಅವ್ರದ್ದು ಲೈಫ್ ಅವ್ರ ಪರ್ಸ್ನಲ್. ಜೀವನ ತಿಳ್ಕೊಂಡಿದ್ದಿದ್ರೆ ಆ ಹುಡುಗಿನೂ ಮೆಚೂರಾಗೇ ಮಾತಾಡ್ತು, ಅವರು ಮೆಚೂರಾಗೇ ಮಾತಾಡು. ಜೀವನ ತಿಳ್ಕೊಂಡಿದ್ದಿದ್ರೆ ಈ ಮಟ್ಟಕ್ವರೆಗೂ ಬರ್ತಾರೆ. ಯುವರಾಜ್ ಬಗ್ಗೆ ನನ್ಗೆ ಅಷ್ಟ್ರ ಬಗ್ಗೆ ಗೊತ್ತಿಲ್ಲ ಸರ್. ನಂಗೆ ನಿವೇದಿತಾ ಬಗ್ಗೆ ಮತ್ತು ಚಂದನ್ ಅವ್ರ ಬಗ್ಗೆ ನೋಡ್ತಾ ಇದ್ದೆ, ನಾನು ಮಾತಾಡಿದೆ. ಯಾರೇ ಆಗಲಿ ಲೈಫ್ ಇವತ್ತಿದ್ದವ್ರು ನಾಳೆ ಇರಲ್ಲ ಅಂತ ತಿಳ್ಕೊಂಬಿಟ್ರೆ ಈ ಮದುವೆ ಮಟ್ಟಕ್ವರೆಗೂ ಬರಲ್ಲ, ಡಿವೋರ್ಸ್ ಕೇಸ್ವರೆಗೂ ಬರಲ್ಲ. ಅಡ್ಜಸ್ಟ್ ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗಿಂದ, ಓ ನೀನು ಚಿಕ್ಕವಳ, ನಿನಗೆ ನಾನು ಅಡ್ಜಸ್ಟ್ ಆಗ್ತೀನಿ, ಓ ನೀನು ದೊಡ್ಡವನ, ನಿನಗೆ ನಾನು ಅಡ್ಜಸ್ಟ್ ಆಗ್ತೀನಿ. ತಪ್ಪು ಮಾಡ್ತಾನೆ ಇದ್ದಾರೆ, ಮತ್ತೆ ಈ ಥರ ನನ್ನ ತಪ್ಪಿಲ್ಲ, ನಾನು ಅದು ಇದು ಅಂತಂದರೆ.
Divorce case ಜಾಸ್ತಿ ಆಡೋದಕ್ಕೆ ಮಾಡರ್ನೈಸೇಷನ್. ಮಾಡರ್ನ್ ಆಗಾಗ ಏನಾಗುತ್ತೆ ಅಂದರೆ, the people who are becoming modern and ಇದು these fellows are telling love marriage is not correct. Instead of ಜಾತಕ ಗೀತಕ ನೋಡೋಕ್ಕಿಂತ it is better to have understanding with the other sex before marriage. That is good. But we are following only our ancient things and we don't bother about anything. In future, they must do like that. This, whenever we want this modernization, we have to utilize it. For that, I am not telling we should not, we should forget God and religious things should not be there. No, I am not for that. But at the same time, these things, modernization, knowing each other. ಈಗ ನಾನು ಯಾರನ್ನೇ ನಿಮ್ಗೆ ಗೊತ್ತಿಲ್ಲ, ಅಲ್ಲಿಂದ ಬಂದ್ರಿ, ಏನೋ ನಾನು ಪರ್ಚೇಸ್ ಮಾಡೋದು ನೋಡಿ ನನ್ನ ಇದು ಮಾಡಿದ್ರಿ. ಆ ಥರ ಈಗ ಪರಿಚಯ ಆಯಿತು ಅಂದ್ಕೊಳ್ಳಿ, you know about me, even 5 minutes talk you can find out who is Lakshman Rao and who is. That's why always it is better to have contacts, whether it's a big fellow or a, they must have good understanding. Religion and other things, I don't bother. But modernization, this divorce is coming because of the parents and the religion and other things. The orthodox things is necessary, but you should not continue it unnecessarily. That's what we are doing.
ಇವಾಗಿನ ಜನಗಳು, ಇವಾಗಿನ ಹೆಣ್ಮಕ್ಳುಗಳು ಮಾನವೀಯತೆ ಬಿಟ್ಬಿಟ್ಟವ್ರಪ್ಪ. ಹೇಳ್ತೀನಿ ಕೇಳು. ಬಾಯಿ ರುಚಿ ಕೇಳ್ತಾರೆ, ಸೋಗ್ ಹೋಗ್ಬೇಕು, ಓಡಾಡಬೇಕು, ಓಡಾಡಿಸ್ಬೇಕು.
ಒಳ್ಳೆ ಬಟ್ಟೆ ಹಾಕಬೇಕು, ಒಂದು ದಿವಸ ಎಲ್ಲ ಕರ್ಕೊಂಡೋಗಿ ತಿರ್ಗಾಡಿಸ್ಬೇಕು, ಇಷ್ಟೆಲ್ಲ ಅದೇ ಅವ್ರ ಹತ್ರ. ಹಾಗಾಗಿ ಇವನ್ನೆಲ್ಲ ಇನ್ನೊಂದು ಬಟ್ಟೆ ಬದಲಾಯಿಸ್ದಂಗೆ ನಾವು ಸ್ನಾನ ಮಾಡಿ ಬಟ್ಟೆ ಯಾವಾಗ ಬದಲಾಯಿಸ್ತೀವೋ ದಿನಕ್ಕೊಂದು ಬಟ್ಟೆ ಬದಲಾಯಿಸ್ತೀವೋ ಹಾಗೆ ವಾರಕ್ಕೊಬ್ಬನ ಬದಲಾಯಿಸ್ತಾರೆ ಇವಾಗಿನ ಹೆಣ್ಣು ಮಕ್ಕಳುಗಳು.
ಏನಕ್ಕೆ ಹಂಗ ಆಗ್ತಾ ಇದೆ ಈ ಜನರೇಷನ್? ಅವಾಗ ಹಂಗಿರ್ಲಿಲ್ಲ, ಕಷ್ಟನೋ ಸುಖನೋ ಹೋಗ್ತಾ ಇದ್ರು.
ಅವಾಗ ತಂದೆ ತಾಯಿ ಬಲ ಭಯ ಭಕ್ತಿ ಇತ್ತು. ಇವಾಗ ನಮ್ಮ ಮಕ್ಳು ಹಿಂಗಿರ್ಬೇಕು, ಹೀಗಿರ್ಬೇಕು, ಹೀಗಿರ್ಬೇಕು ಅಂತ ಬೀದಿಗೆ ಬಿಟ್ಟವ್ರೆ. ಮಕ್ಕಳುಗಳನ್ನ ಅವಾಯ್ಡ್ ಇಡಲಿಲ್ಲ ಅಂತ ಸಂಪ್ರದಾಯನೇ ಕಳ್ಕೊಬಿಟ್ಟಿದ್ದಾರೆ. ಹಾಗಾಗಿ ಅದು ಬರುತ್ತಪ್ಪ. ಇವಾಗಲೂ ಇದ್ದಾರೆ ಜನಗಳು. ಏನು ಸಮಾಜದಲ್ಲಿ ಹೆಂಗ್ ತಲೆ ತಗ್ಗಿಸಿ ಬಾಳಾಟ ಮಾಡಬೇಕು ಏನು ಅನ್ನೋದನ್ನ ಒಂದು 10% ಇದೆ, 90% ಹಿಂಗೆ ಬಿಟ್ಟು ಬಸವನಂಗೆ ಅವರು.
ಆಮೇಲೆ ನೀವು ಒಬ್ಬ ಯುವಕರಿಗೆ ಇವಾಗ ಮದ್ವೆ ಆಗ್ಬೇಕು, ಮದ್ವೆ ಆಗ್ತಾ ಇದ್ದಾರೆ, ಮದ್ವೆ ಆಗಿದ್ದಾರೆ ಅನ್ನೋರ್ಗೆ ಹಿರಿಯರಾಗಿ ಏನ್ ಕಿವಿ ಮಾತು ಹೇಳ್ತೀರಾ? ಅನ್ಯೂನ್ಯತವಾಗಿ ಬದುಕಿ ಬಾಳಿ ಅಂತ.
ನೋಡಪ್ಪ, ನಾನು ಹೇಳುದೇನು ಅಂದರೆ, ಆ ಹೆಣ್ಣು ಮಗಳು ನಿನ್ನ ಒಂದಾಗಿ ಹುಟ್ಟಿದವಳಾಗಿದ್ದಿದ್ರೆ, ಆ ತೊಂದರೆ ಬಂದಿದ್ರೆ ಎಷ್ಟು ಅವಮಾನ ಹೊಂದ್ಕೋತಿದ್ದೆ ಅನ್ನುವಂಥದ್ದನ್ನ ತಿಳ್ಕೋಬೇಕು. ಬಾಳ್ಸೋ ಶಕ್ತಿ ಇದ್ರೆ ಬಾಳಿಸ್ಬೇಕು, ಬಾಳಿಸ್ನಾರ್ದೆ ಇದ್ರೆ ಕಟ್ಕೋಬಾರ್ದು. ಆಯ್ತೇನಪ್ಪ? ಇನ್ನೊಂದು ಇನ್ನೊಂದು, ಇವತ್ತು ಮಾವಿನ ಹಣ್ಣು, ನಾಳೆ ಪರಂಗಿ ಹಣ್ಣು, ನಾಳೆ ಇನ್ನೊಂದು ಹಣ್ಣು, ಇನ್ನೊಂದು ಹಣ್ಣು. ಹಣ್ಣಲ್ಲ ಅದು ಹೆಣ್ಣು. ಉಪಯೋಗಿಸ್ಬೇಕಾದ್ರೆ ಒಂದು ಹೆಣ್ಣ ಉಪಯೋಗಿಸ್ಕೋಬೇಕು, ಸಂಸಾರ ನಡೆಸ್ಬೇಕು, ಬದುಕಬೇಕು. ಆಯಿತಾ? ಹಾಗಾಗಿ ಇದು ಊಟದ ಥರ ಕಣಪ್ಪ. ಇವತ್ತೊಂದು ಊಟ ಮಾಡ್ತೀವಿ, ನಾಳೆ ಒಂದು ಊಟ ಮಾಡ್ತೀವಿ, ಸಾಯಂಕಾಲಕ್ಕೊಂದು ಊಟ. ಹಾಗಾಗಿ ಒಂದು ದಿನಕ್ಕೆ 3 ಟೈಮ್ ಊಟ ಮಾಡ್ತೀವಿ, 3 ಥರ ತಿಂತೀವಿ. ಆ ಥರ ಆಗ್ಬಿಟ್ಟದೆ ಜನದ ಜೀವನ. ನನ್ನ ಅಭಿಲಾಷೆ.
ನಂದು ಒಂದು ಸರ್ ಡಿವೋರ್ಸ್ ಕೇಸನ್ನೇ ಒಂದು ಹೇಳ್ಬೇಕು ಅಂದರೆ, ಈ ತಲಾಕ್ ಮಾಡಿದ್ರಲ್ಲ ಆ ಥರ ಇದನ್ನ ಬ್ಯಾನ್ ಮಾಡಬೇಕು.
ತೆಗೆದಾಕ್ಬೇಕು.
ಕಟ್ಕೊಂಡ ಸಾಕು, ಜೊತೆಗೆ ಬಾಳು, ಇಲ್ವೇ ಮದುವೆಗೆ ಮೊದಲೇ ಯೋಚನೆ ಮಾಡು.
ಮದುವೆ ಗೊತ್ತಾಗಲ್ಲ ಅವಾಗ, ಪ್ರೀತಿ ಇರುತ್ತೆ, ಒಂದು ಅಟ್ರಾಕ್ಷನ್ ಇರುತ್ತೆ.
ಈಗ ಗೊತ್ತಾಗಲ್ಲ ಅಂದರೆ ಒಂದು ಹೇಳ್ತೀನಿ, ಅದು ಪ್ರಾಣಿಗಳಿಗೂ ಇವ್ರಿಗೂ ವ್ಯತ್ಯಾಸ ಇರಲ್ಲ. ಅನುಸರಿಸ್ಕೊ ಬಾಳೋದಿದ್ರೆ ಮಾತ್ರ ಮದುವೆ ಆಗಬೇಕು.
ಈಗ ಸ್ಟಾರ್ಟಿಂಗ್ ಎಲ್ಲ ಚೆನ್ನಾಗಿರುತ್ತೆ ಸರ್, ಆಮೇಲೆ ಆಮೇಲೆ
ಅದೇ ಸರ್ ಹೇಳದ್ದು. ಈಗ ನಾವು ಆಟೋ ತಗೊಂಡಾಗ ವಸ್ತ್ರ ತುಂಬ ಕೈ ತುಂಬ ದುಡಿತೀವಿ, ರಿಪೇರಿಗೆ ಬರ್ತದೆ, ಅದಾಯ್ತದೆ, ಇದಾಯ್ತದೆ, RTO ಕೆಲಸ ಹಂಗಂತ ಹೇಳ್ಬಿಟ್ಟು ಗಾಡಿ ಮಾರ್ಬಿಡೋಕ್ಕಾಯ್ತದ? ಅದನ್ನ ನಿಭಾಯಿಸ್ಬೇಕು. ಮುಂದೆ ನಾವು ಹೆಂಗೆ ದುಡಿದು ಅಂತ ಯೋಚನೆ ಮಾಡಬೇಕು.
ಸೊ ಅದಕ್ಕೆ ಇತ್ತೀಚಿನ ಒಂದು ಯುವಕರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್, ಈಗ ಡಿವೋರ್ಸ್ಗಳೆಲ್ಲ ಆಗ್ತಾ ಇರೋದ್ರಿಂದ?
ಡಿವೋರ್ಸ್ ಆಗೋದ್ರ ಬಗ್ಗೆ ಯುವಕರಿಗೆ ಏನು ಹೇಳೋದು ಅಂದರೆ,
ಯುವಕ ಯುವತಿಯರಿಗೆ
ಇಬ್ಬರಿಗೂ ಸೇರಿ ನೀವು ಮದುವೆ ಆಗೋಕೆ ಮೊದಲೇ ಒಂದು ತೀರ್ಮಾನಕ್ಕೆ ಬಂದು ಮದುವೆ ಆಗೋದು ಉತ್ತಮ. ಏನು ಹೇಳಿ?
ಮುಂದಿನ ಪೀಳಿಗೆ ಬಗ್ಗೆ ಆಗಲಿ, ಮುಂದಿನ ಜೀವನದ ಬಗ್ಗೆ ಆಗಲಿ ಯೋಚನೆ ಮಾಡಿ ನಿರ್ಧಾರ ತಗೋಬೇಕು. ಅದು ನನ್ನ ಒಂದು ತೀರ್ಮಾನ.
ನೋಡಿದ್ರಲ್ಲ ಹಿರಿಕರು ಎಷ್ಟರ ಮಟ್ಟಿಗೆ ಮಾತನಾಡಿದ್ರು ಇಲ್ಲಿ ಡಿವೋರ್ಸ್ ಬಗ್ಗೆ, ಜೊತೆಗೆ ಆ ಒಂದು ಅನ್ಯೂನ್ಯತೆ ಯಾವ ರೀತಿ ಆಗಿರ್ಬೇಕು ಗಂಡ ಹೆಂಡತಿ ಅಂತ ಅಂದಮೇಲೆ, ತಪ್ಪು ಹೆಚ್ಚಾಗಿ ಯಾರ್ದಿರುತ್ತೆ, ಇಲ್ಲ ತಪ್ಪು ಇಬ್ರದ್ದು ಇರುತ್ತಾ, ಮದುವೆಗಿಂತ ಮುಂಚೆ ಆ ಒಂದು ಅವೇರ್ನೆಸ್ ಯಾಕೆ ಇರಲ್ಲ ಅನ್ನೋ ಒಂದು ವಿಚಾರಗಳನ್ನ ಕೂಡ ಹೇಳ್ತಾ ಇರುವಂಥದ್ದು. ಅಂಡ್ ಆಗಿನ ಕಾಲದಲ್ಲಿ ಎಲ್ಲವೂ ಕೂಡ ಸಂಬಂಧ ಚೆನ್ನಾಗಿರ್ತಿತ್ತು, ಏನೋ ಒಂದು ಜಗಳ ಮಾಡಿದ್ರು ಚೆನ್ನಾಗಿರ್ತಿತ್ತು. ಬಟ್ ಈಗ ಚಿಕ್ಕ ಜಗಳ ಮಾಡಿದ್ರು ದೊಡ್ಡ ಮಟ್ಟಿಗೆ ಮಾಡಿ ಒಂದು ಸಂಬಂಧನೇ ಕಡ್ಕೊಳ್ಳುವಂಥ ರೀತಿಗೆ ಬಂದು ಡಿವೋರ್ಸ್ ಅಂತ ಬರ್ತಾ ಇದೆ. ಡಿವೋರ್ಸ್ ಅನ್ನೋದನ್ನ ಬ್ಯಾನ್ ಮಾಡಬೇಕು ಅನ್ನೋ ಒಂದು ವಿಚಾರನ ಕೂಡ ಒಂದಷ್ಟು ಜನ ಹೇಳ್ತಾ ಇದ್ರು. ಬಟ್ ಗೊತ್ತಿಲ್ಲ, ಈಗಿನ ಜನ್ರೇಷನ್ ಸಿಕ್ಕಾಪಟ್ಟೆ ಫಾರ್ವರ್ಡ್ ಆಗ್ತಾ ಇದೆ. ಆಮೇಲೆ ಪ್ರತಿಯೊಬ್ಬರು ಕೂಡ ಇಂಡಿಪೆಂಡೆಂಟ್ ಆಗಿ ಬದುಕಬೇಕು ಅನ್ನೋ ಒಂದಕ್ಕೆ ಒಂದಷ್ಟು ಕೆಲಸವನ್ನ ಕೂಡ ಇಲ್ಲಿ ಮಾಡ್ತಾ ಇರೋದ್ರಿಂದ ಇಂಡಿಪೆಂಡೆಂಟ್ ಆಗಿ ಆರಾಮಾಗಿ ನಾನು ಬದುಕ್ತೀನಿ ಅನ್ನೋ ಒಂದು ಮೆಂಟಾಲಿಟಿ ಬಂದ್ಬಿಟ್ಟಿದೆ. ಹಾಗಾಗಿ ಇನ್ನೊಬ್ರು ಸಪೋರ್ಟ್ ಯಾಕೆ ಬೇಕು ಅನ್ನೋದು ಅದು ಮದುವೆ ಆದ್ಮೇಲೆ ಬರುತ್ತೋ ಇಲ್ಲ ಮದುವೆಗಿಂತ ಮುಂಚೆ ಆ ಒಂದು ಮೆಂಟಾಲಿಟಿ ಇರುತ್ತೋ ಗೊತ್ತಿಲ್ಲ. ಬಟ್ ಅವರ ಒಂದು ಮನಸ್ಥಿತಿಗೆ ತಕ್ಕನಾಗಿ ಇಲ್ಲಿ ಜೊತೆಗೆ ಈಗ ಏನು ನಡೀತಾ ಇದೆ ಸಿಚುವೇಶನ್, ಎಷ್ಟು ಫಾಸ್ಟ್ ಆಗಿ ಜನ್ರೇಷನ್ ಹೋಗ್ತಾ ಇದೆ ಅಷ್ಟೇ ಫಾಸ್ಟ್ ಆಗಿ ನಮ್ಮ ತಲೆಗಳು ಕೂಡ ಫಾಸ್ಟ್ ಆಗಿ ಓಡ್ತಾ ಇದೆ. ಯೋಚನೆ ಮಾಡೋಕ್ಕೆ ನಮಗಂತೂ ಟೈಮೇ ಇಲ್ಲ, ಅಷ್ಟರ ಮಟ್ಟಿಗೆ ಸದ್ಯಕ್ಕೆ ನಾವೆಲ್ಲರೂ ಕೂಡ ಇಲ್ಲಿ ಇರುವಂಥದ್ದು. ಬಟ್ ಡಿವೋರ್ಸ್ಗಳ ಸಂಖ್ಯೆ ಹೆಚ್ಚಾಗ್ತಾ ಇರೋ ಬಗ್ಗೆ ಈ ಒಂದು ಎಪಿಸೋಡ್ ಇತ್ತು. ಪ್ರತಿಯೊಬ್ಬರು ಕೂಡ ತಮ್ಮದೇ ಆದಂಥ ಒಂದಷ್ಟು ಅಭಿಪ್ರಾಯವನ್ನ ಇಲ್ಲಿ ವ್ಯಕ್ತಪಡಿಸಿದ್ದಾರೆ. ಗೊತ್ತಿಲ್ಲ ಮುಂದಿನ ದಿನಗಳಲ್ಲಿ ಇದು ಎಲ್ಲೆಲ್ಲಿ ಹೋಗುತ್ತೆ ಅಂತ. ಬಟ್ ಸದ್ಯದ ಎಪಿಸೋಡ್ ಇದಾಗಿತ್ತು. ಕ್ಯಾಮರಾಮನ್ ವಿಜಯ್ ಜೊತೆ ಯಶವಂತ್, ಫಿಲ್ಮ್ ಬೀಟ್, ಬೆಂಗಳೂರು.